Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ನನ್ನ ಫಸ್ಟ್ vlog ಇದು, ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗಾಗಿ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಒಂದು ಲೋಟ ಕಾಫಿನ ಇಟ್ಕೊಳ್ತಾ ಇದ್ದೀನಿ. ಅದು ನನ್ನ ಹಸ್ಬೆಂಡ್ಗೋಸ್ಕರ ಒಂದು ಲೋಟ ಕಾಫಿ ಬೆಳಗ್ಗೆನೆ. ನಾನಿಲ್ಲಿ ಮನೇಲೇ ಹೆಲ್ತ್ ಡ್ರಿಂಕ್ಸ್ನ ತಗೊಳ್ತೀನಿ. ಖಾಲಿ ಹೊಟ್ಟೆಗೆ ಕಾಫಿ ಟೀನ ಕುಡಿಯೋಲ್ಲ. ಹಾಗಾಗಿ ಇದು ವೆಯ್ಟ್ ಲಾಸ್ಗೋಸ್ಕರ ಸೂಪರಾಗಿರುವಂಥ ಹೋಮ್ ರೆಮಿಡಿ. ನಿಮಗೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ರೆಸಿಪಿನ ತಿಳಿಸ್ಕೊಡ್ತೀನಿ. ಈಗ ಕಾಫಿನ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನಾನಿಲ್ಲಿ ಬ್ರೂ ಕಾಫಿನ ಬಳಸ್ತಾ ಇದ್ದೀನಿ. ಅವರೊಬ್ಬರೇ ಕುಡಿಯೋದ್ರಿಂದ ಅವರೊಬ್ಬರಿಗೆ ಒಂದು ಲೋಟ ಕಾಫಿ ಮಿಕ್ಸ್ ಮಾಡಿ ಚೆನ್ನಾಗಿ ಕೊಡ್ತಾಯಿದ್ದೀನಿ. ಒಬ್ಬರೇ ಕುಡಿಯೋದ್ರಿಂದ ಒಂದು ಲೋಟ ಅಷ್ಟೇ. ನಾನು ಕಾಫಿ ಆಗಲಿ ಟೀ ಆಗಲಿ ಕುಡಿತಾ ಇಲ್ಲ. ಸೊ ಹಾಗಾಗಿ ಅವರೊಬ್ರಿಗೇನೆ ಕೊಡೋದು. ಇಲ್ಲಿ ನನ್ನ ಮಗನೂ ಕೂಡ ಕಾಫಿನ ಕೇಳ್ತಾ ಇದ್ದಾನೆ ನೋಡಿ. ಕಾಫಿಗೆ ಬಿಸ್ಕೆಟ್ನ ಹೆಚ್ಕೊಂಡು ತಿಂತಾನೆ. ಅದರಲ್ಲಿ ಬರೀ ಬಿಸ್ಕೆಟ್ ತಿನ್ಕೊಂಡು ಕಾಫಿ ಕುಡಿಯಲ್ಲ, ಬಿಸಾಕ್ತಾನೆ. ಯಾವಾಗಲಾದರೂ ರೇರು, ತುಂಬ ರೇರು ಇವನು ಈ ಥರ ತಿನ್ನೋದು. ಯಾಕೆಂದರೆ ನಾವೇನಾದರೂ ಕುಡಿತಿದ್ರೆ ಮಾತ್ರ, ಇಲ್ಲಾಂದರೆ ಅವ್ನು ಹೇಳೋಕ್ಕಿಂತ ಮುಂಚೆನೇ ನಮ್ಮ ಮನೆಯವ್ರು ಕುಡಿದ್ಬಿಡ್ತಾರೆ. ಹಾಗಾಗಿ ಇವ್ನು ಎದ್ದರೆ ಮಾತ್ರ ಕಾಫಿ ಕೇಳೇ ಕೇಳ್ತಾನೆ. ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾನೆ ಕಾಫಿ ಜೊತೆ. ಇವತ್ತು ಬೆಳಗ್ಗೆನೆ ಟಿಫನ್ನಿಗೆ ಟೊಮೊಟೊ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಂದು ಹೆಲ್ತ್ ಡ್ರಿಂಕ್ಸ್ಗೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪ್ರಿಪೇರ್ ಮಾಡಿಕೊಂಡು ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬಾ ಕೆಲಸ ಇದೆ ಮನೆಯಲ್ಲಿ. ಸೊ ವಾರ ಇವತ್ತು ಪೂಜೆ ಎಲ್ಲ ಇರುತ್ತೆ. ಸೊ ಹಾಗಾಗಿ
ಹೆಲ್ತ್ ಡ್ರಿಂಕ್ಸ್ನ ಬೇಗ ಬೇಗ ಮಾಡಿಕೊಂಡು ಅದು ತಣ್ಣಗಾಗೋದ್ರೊಳಗೆ ಸ್ವಲ್ಪ ತಿಂಡಿನೂ ಇನ್ನೂ ಮಾಡಿಲ್ಲ.
ಕೆಲಸ ಇವತ್ತು ತುಂಬಾ.
ಸೊ ತಿಂಡಿಗೂ ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಇವಾಗ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಕೆಲಸ ಎಲ್ಲ ಮುಗಿಬೇಕು. ಅದು ಇವಾಗ ಕುದ್ದಿದೆ ಚೆನ್ನಾಗಿ, ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ತಣ್ಣಗಾಗೋದ್ರೊಳಗೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಸಿಂಕೆಲ್ಲ ನೀಟಾಗಿ ತೊಳ್ಕೊಬೇಕು.
ಪಾತ್ರೆ ಎಲ್ಲ ವಾಶ್ ಮಾಡೋದ್ರಿಂದ ಅಲ್ಲಿ ಸೋಪಿಂದು ನೊರೆ ಎಲ್ಲ ಹಾರಿರುತ್ತೆ.
ಸೊ
ಸೊ ಅದೆಲ್ಲ ವೈಟ್ ವೈಟ್ ಆಗಿರುತ್ತೆ ಟೈಲ್ಸಲ್ಲಿ. ಸೊ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಡೈಲಿ. ಇನ್ನು ಅಡುಗೆ ಮಾಡ್ತೀವಿ ಎಲ್ಲ, ಆ ಜಾಗದಲ್ಲಂತೂ ಒಗ್ಗರಣೆ ಅದು ಇದು ಮಾಡಿದಾಗಂತೂ ಎಲ್ಲ ಹಾರಿರುತ್ತೆ. ಅದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದನ್ನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇಲ್ಲಾಂದರೆ ಗಿಡ್ಡು ಗಿಡ್ಡು ಹಾಗೇ ನಿಂತ್ಕೊಳ್ಳುತ್ತೆ. ಹಾಗಾಗಿ ನಾನು ಡೈಲಿ ಇದೇ ಥರ ಕ್ಲೀನ್ ಮಾಡ್ಕೋತೀನಿ.
ಇವತ್ತು ತುಂಬಾ ಕೆಲಸ ಇರೋದ್ರಿಂದ ಬೇಗ ಬೇಗ ಕೆಲಸ ಮಾಡ್ಕೊಂಡು ಮುಗಿಸ್ಕೋಬೇಕು. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಬಟ್ಟೆ ಇತ್ತು, ವಾಶ್ ಮಾಡೋಣ ಅಂದ್ಕೊಂಡು ಒಂದು ರೌಂಡ್ ಹಾಕ್ಬಿಟ್ಟು ಹೋಗೋಣ, ತಿಂಡಿ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಎಲ್ಲ ಬಟ್ಟೆ ಎಲ್ಲ ತೆಗೆದಿಡ್ತಿದ್ದೀನಿ. ನನ್ನ ಮಗಂದಂತೂ ತುಂಬಾ ಬಟ್ಟೆ ಇರುತ್ತೆ, ಡೈಲಿ ತೊಳೆದ್ರೂ ಮುಗಿಯೋದೇ ಇಲ್ಲ, ಆ ರೀತಿ ಬಟ್ಟೆ ತೊಳಿತಾನೇ ಇರಬೇಕು. ಸೊ ಇಲ್ಲಿ ಬಟ್ಟೆ ತೊಳೆಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮಿನಿ ವಾಷಿಂಗ್ ಮಿಷಿನ್ ಅಂತಲೇ ಹೇಳ್ಬೋದು. ತುಂಬಾ ಹೆಲ್ಪ್ ಮಾಡುತ್ತೆ ಇದು ನಮಗಂತೂ, ಮಗು ಇರೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದು ಮಿನಿ ವಾಷಿಂಗ್ ಮಿಷಿನ್. ಬಟ್ಟೆ ನೀಟಾಗಿ ತೊಳೆಯುತ್ತೆ ಮತ್ತು ನಾವೇನೇ ವಾಶ್ ಮಾಡಿಕೊಡುತ್ತೆ ಅಷ್ಟೇ. ಅದನ್ನು ನಾವೇನಾದರೂ ಕಂಫರ್ಟ್ಗೆ ಹೆಚ್ಚಬೇಕು ಅಂದರೆ ನೀಟಾಗಿ ನಾವೇನೇ ಹಿಂಡಿ ಇಟ್ಕೋಬೇಕು ಕಂಫರ್ಟ್ಗೆ ಹೆಚ್ಬಿಟ್ಟು. ಇಲ್ಲಿ ನಮ್ಮ ಮನೆಯವ್ರ ಮ್ಯಾಟ್ಗಳೆಲ್ಲ ತೊಳೆದು ಹಾಕ್ತಾಯಿದ್ದಾರೆ. ತುಂಬಾ ಅಂದರೆ ಸ್ವಲ್ಪ ನೀರು ಗೀರು ಎಲ್ಲ ಚೆಲ್ತಾ ಇರ್ತಾನೆ ನನ್ನ ಮಗ, ಆಟ ಆಡ್ತಾ ಇರ್ತಾನೆ. ಸೊ ಅದರಿಂದ ಕೊಳೆ ಆಗಿರುತ್ತೆ ಅಂದರೆ ಎಲ್ಲ ನೀಟಾಗಿ ತೊಳೆದಿಡ್ತಾ ಇದ್ದಾರೆ ಮ್ಯಾಟ್ಗಳೆಲ್ಲ. ತುಂಬಾ ಬಿಸಿಲಿದೆ ಮೇಲ್ಗಡೆ ಅಂತೂ, ಇದೆಲ್ಲ ಕ್ಲೀನ್ ಮಾಡ್ಬೇಕು ಇವತ್ತು. ಅಷ್ಟರಲ್ಲಿ ನನ್ನ ಮಗ ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ಗೆ ನೀರು ಹಾಕ್ತಾ ಇದ್ದಾನೆ, ನಾನು ತುಂಬಿಸ್ತೀನಿ ಅಂತ. ನೀನು ಹೋಗು ನಾನು ತುಂಬಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅವನು ತುಂಬ ತುಂಬಿಸಿ ವಾಷಿಂಗ್ ಮಿಷಿನ್ಗೆ ನೀರು ಹಾಕೋದ್ರೊಳಗೆ ನನ್ನ ಅರ್ಧ ಕೆಲಸನೇ ಮುಗ್ದಿರುತ್ತೆ ನೋಡಿ.
ಒಂದು
4 ಸ್ಪೂನ್ ವಾಷಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ಒಂದು 10ರಿಂದ 11 ಬಟ್ಟೆನ ಮೊದಲು ಹಾಕ್ಕೊಳ್ಬೋದು ಒಂದೊಂದು ಸಲಿಗೆ. ನಮಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದು ವಾಷಿಂಗ್ ಮಿಷಿನ್ನು, ಕೆಲಸ ಮಾಡೋರಿಗೆ ಮತ್ತು ಮಕ್ಕಳಿರೋಂಥವ್ರಿಗೆ ಈ ವಾಷಿಂಗ್ ಮಿಷಿನ್ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಾಂದರೂ ಒಂದು 3 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀವಿ, ಏನೂ ಹಾಳಾಗಿಲ್ಲ. ಹೀಗೆ ಬಕೆಟೆಲ್ಲ ಎತ್ತಿ ಮಾಡ್ಕೋಬೋದು. ಇನ್ನು ಏನಾದರೂ ಆಗಲ್ಲ ಅಂದರೆ ಪೈಪ್ ಕನೆಕ್ಷನ್ ಕೂಡ ಕೊಟ್ಕೊಂಡು ನೀರು ತುಂಬಿಸ್ಕೋಬೋದು. ಮೊದಲು ನಮ್ಮ ಮನೆಯವ್ರದ್ದೆಲ್ಲ ಬಟ್ಟೆ ಹಾಕ್ಬಿಡ್ತೀನಿ, ನಂದು ಅವ್ರದ್ದು ಮೊದಲು ಹಾಕ್ಕೊಳ್ತೀನಿ. ಲಾಸ್ಟಲ್ಲಿ ನಮ್ಮ ಪಾಪುದು ಜಾಸ್ತಿ ಇರೋದ್ರಿಂದ ಲಾಸ್ಟಲ್ಲಿ ಹಾಕ್ತೀನಿ ಅವ್ನ ಬಟ್ಟೆ ಎಲ್ಲ. ನಮ್ಮದು ಕಡಿಮೆ ಇರುತ್ತೆ, ಅವನದು ಜಾಸ್ತಿ ಇರುತ್ತೆ ಬಟ್ಟೆಗಳು. ಸೊ ಹಾಗಾಗಿ ಅವನದು ಲಾಸ್ಟಲ್ಲಿ ತೊಳಿತೀನಿ. ನಮ್ಮದು ಸ್ವಲ್ಪ ಸ್ವಲ್ಪ ಇರೋದ್ರಿಂದ ನಾವು ಬೇಗನೆ ಹಾಕ್ಕೊಳ್ತೀವಿ ಮೊದಲೇ. ನೋಡಿ ಈ ರೀತಿ ವಾಶ್ ಮಾಡುತ್ತೆ ಅದು. ನಮಗೆ ಎಷ್ಟು ಟೈಮಿಂಗ್ಸ್ ಬೇಕೋ ಅಷ್ಟು ಟೈಮಿಂಗ್ಸ್ಗೆ ನಿಲ್ಲಿಸ್ಕೋಬೋದು. ಇದರಲ್ಲಿ ಕಾಲು ಗಂಟೆ ಟೈಮ್ ಇದೆ, 15 ನಿಮಿಷ ಅಥವಾ 10 ನಿಮಿಷ, 5 ನಿಮಿಷ ಈ ರೀತಿ ಬೇಕಾದ್ರೆ ನಿಮಗೆ ಎಷ್ಟು ಟೈಮಿಂಗ್ಸ್ ಬೇಕೋ ಅಷ್ಟು ಟೈಮಿಂಗ್ಸ್ಗೆ ನಿಲ್ಲಿಸ್ಕೋಬೋದು. ಇಲ್ಲಿ ತಿಂಡಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಈರುಳ್ಳಿನೇ ತಗೊಂಡಿದ್ದೀನಿ, ಮತ್ತು ಒಂದು 5ರಿಂದ 6 ಹಣ್ಣಾಗಿರೋ ಅಂಥ ಟೊಮೊಟೊ ಹಣ್ಣನ್ನು ತಗೊಂಡಿದ್ದೀನಿ. ಇಲ್ಲಿ ಅಡುಗೆ ಮನೆಯಲ್ಲಿ ಕಿಟಕಿ ಇರೋದ್ರಿಂದ ತುಂಬಾ ಬಿಸಿಲು ಬೀಳುತ್ತೆ, ಹಾಗಾಗಿ ಕಿಟಕಿನೇ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆನೇ ತುಂಬ ಬಿಸಿಲು ಬಿದ್ದುಬಿಡುತ್ತೆ ಅಡುಗೆ ಮಾಡುವಾಗ, ಕಿಟಕಿ ಕ್ಲೋಸ್ ಮಾಡಿದ್ರೆ ಅಷ್ಟಾಗಲ್ಲ.
3ರಿಂದ 4 ಈರುಳ್ಳಿನ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ.
ಸ್ಲೈಸಾಗಿ ಕಟ್ ಮಾಡಿ ಇಟ್ಕೋಬೇಕು. ಒಂದು 5ರಿಂದ 6 ಟೊಮಾಟೊನೂ ಅಷ್ಟೇ ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕದಾಗಿನೇ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ತಿಂಡಿ ಎಲ್ಲ ರೆಡಿ ಮಾಡಿ ತುಂಬಾ ಕೆಲಸ ಇದೆ ಇವತ್ತು. ಸೊ ಬೇಗ ಬೇಗನೆ ಟಿಫನ್ ರೆಡಿ ಮಾಡಬೇಕು. ನನ್ನ ಮಗ ಅದ್ರಲ್ಲಿ ಬೇರೆ ಮಧ್ಯ ಮಧ್ಯದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಕೊಡೋಲ್ಲ, ತುಂಬಾ ತೊಂದರೆ ಕೊಡ್ತಾ ಇರ್ತಾನೆ ಅದು ಇದು ಅಂತ. ಸ್ವಲ್ಪ ತಿಂಡಿ ಮಾಡೋದು ಲೇಟ್ ಆಗಿಬಿಡುತ್ತೆ ಅವನು ನೋಡ್ಕೊಳ್ಳೋ ಇದರಲ್ಲಿ. ಕಟ್ ಮಾಡಿದ್ದೆಲ್ಲ ಆದಮೇಲೆ ಅದೆಲ್ಲ ಎತ್ತಿಟ್ಕೋಬೇಕು. ಇಟ್ಕೊಂಡು ಅದೆಲ್ಲ ಎತ್ತಿ ಬಿಸಾಕಬೇಕು. ಹಾಗೆಲ್ಲ ನಮ್ಮ ಮನೆಯವರೆಲ್ಲ ತೊಳೆದಿದ್ದಾರೆ. ಇವತ್ತು ವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ ಇಬ್ಬರೂ. ಹೊರಗಡೆ ಎಲ್ಲ ಅವರೇ ತೊಳಿತಾ ಇದ್ದಾರೆ. ನಮ್ಮ ಪಕ್ಕದ ಮನೆ ಹುಡುಗಿ ಇವಳು. ನನ್ನ ಮಗ ನೋಡಿ ಅಲ್ಲಿ ಮಿಕ್ಚರ್ ತಿಂತಾ ಕೂತಿದ್ದಾನೆ. ಇದು ಹೆಲ್ತ್ ಡ್ರಿಂಕ್ಸು, ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಕಾಫಿ ಟೀ ಏನು ಕುಡಿಯೋಲ್ಲ, ಖಾಲಿ ಹೊಟ್ಟೆಗೇ ಕುಡಿಬೇಕು ಅದನ್ನು. ಕೊತ್ತಂಬರಿ ಮತ್ತು ಪುದೀನ, ಸಾರಿ ಮೆಂತ್ಯ ಸೊಪ್ಪು ಫ್ರೆಶ್ಶಾಗಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಈಗ ಹೆಲ್ತ್ ಡ್ರಿಂಕ್ಸ್ನ ಕುಡಿತಾ ಇದ್ದೀನಿ. ಖಾಲಿ ಹೊಟ್ಟೆಗೇ ಕುಡಿಬೇಕು ಇದನ್ನು. ತುಂಬಾ ಬೆನಿಫಿಟ್ಸ್ ಇದೆ. ನಿಮಗೂ ಬೇಕು ಅಂದರೆ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವುದು ಕುಡಿತಾರೆ ಅಂತ. ಅದನ್ನು ಕುಡ್ಕೊಂಡು ಮತ್ತೆ ಇವಾಗ ಕೆಲಸ ಶುರು ಮಾಡ್ಕೊಬೇಕು. ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಸ್ಪೈಸಸ್ಸು, ಚಕ್ಕೆ, ಲವಂಗ, ಪಲಾವ್ ಎಲೆ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಮನೇಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಹೊರಗಡೆ ಎಲ್ಲೂ ತರಲ್ಲ, ಮನೇಲೇ ಮಾಡ್ಕೊಳ್ತೀವಿ. ಅದನ್ನು ಸೇರಿಸ್ಕೊಂಡು ಈಗ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಟೊಮೊಟೊ ಕೂಡ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಸಾಫ್ಟಾಗಿ ಆಗುತ್ತೆ ಟೊಮೆಟೊ ಮತ್ತು ಈರುಳ್ಳಿ ಎರಡೂ.
ನಿಮಗೆ ಬೇಕಾದರೆ ಯಾವುದಾದ್ರೂ ಇಷ್ಟವಾಗಿರೋ ತರಕಾರಿ, ಕ್ಯಾರೆಟು ಅಥವಾ ಬೀನ್ಸು ಯಾವುದಾದ್ರೂ ಸರಿ ಸೇರಿಸ್ಕೋಬೋದು.
ಬೇಗ ಕೂಡ ಬೇಯುತ್ತೆ ಟೊಮೆಟೊ ಉಪ್ಪು ಹಾಕೋದ್ರಿಂದ.
ಅಷ್ಟರಲ್ಲಿ ಒಗ್ಗರಣೆಗೆ ಹಾಕ್ಬಿಟ್ಟು ವಿಸಿಲ್ಗೆ ಇಟ್ಬಿಟ್ಟು ಬಂದೀನಿ. ಅದು ವೀಡಿಯೋ ಒಂದು ಸ್ವಲ್ಪ ಕ್ಲಿಪ್ ಮಿಸ್ ಆಗಿದೆ.
ನಾನಿಲ್ಲಿ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡೋಣ ಅಂದ್ಕೊಂಡು ಎಲ್ಲ ನೀಟಾಗಿ ಗುಡಿಸ್ಕೊಂಡು ಮನೆ ತೊಳಿಬೇಕು. ಇವಾಗ ಮನೆ ವಾಶ್ ಮಾಡೋಣ ಅಂತ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಅಂತೂ ಓಡಾಡ್ತಾನೆ ಅಂತ ಬಕೆಟಲ್ಲಿ ಕೂರಿಸ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಅಷ್ಟರಲ್ಲಿ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೀನಿ,
ಅವನು ಅವರಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನ ಮುಗಿಸಿ ಬರೋದ್ರೊಳಗೆ ನಾನು ಮನೆ ವಾಶ್ ಮಾಡಿರಬೇಕು, ಇಲ್ಲ ಅಂದರೆ ತುಂಬಾ ಓಡಾಡ್ತಾನೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ವಾಶ್ ಮಾಡಿ ಸ್ವಲ್ಪ ಫ್ಯಾನ್ ಹಾಕ್ಬಿಟ್ರೆ ಬೇಗನೆ ಆರ್ಕೊಳ್ಳುತ್ತೆ. ಅಷ್ಟರಲ್ಲಿ ಅವ್ರು ಸ್ನಾನ ಮಾಡ್ಕೊಂಬರ್ತಾರೆ. ಅವರಪ್ಪ ಅವನಿಗೆ ಸ್ನಾನ ಮಾಡ್ಸೋಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನನ್ನ ಮನೆಯೆಲ್ಲ ಕ್ಲೀನ್, ಈ ಮನೆಯೆಲ್ಲ ಕ್ಲೀನಿಂಗ್ ಆಗಿದೆ.
ಮಾಡ್ಕೊಳ್ತೀನಿ.
ಇವಾಗ ಕ್ಲೀನ್ ಮಾಡಿ ಇವಾಗ ಅವ್ನು ಸ್ನಾನ ಎಲ್ಲ ಮುಗಿಸಿ ಕರ್ಕೊಂಡು ಬಂದು ಇವಾಗ ತಿಂಡಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ. ಇವಾಗಿನ ಮಕ್ಕಳಂತೂ ಕಾರ್ಟೂನು ಕಾರ್ಟೂನು ಅಂತ ಊಟನೇ ಮಾಡಲ್ಲ, ಕಾರ್ಟೂನ್ ಹಾಕೊಟ್ರೇ ಊಟ ಮಾಡೋದು. ನೋಡಿ, ಇವನು ಅದೇ ರೀತಿ. ಅವರಪ್ಪ ಪೂಜೆ ಮಾಡ್ತಾ ಇದ್ದಾರೆ. ಯಾವಾಗಲೂ ಅವರೇನೆ ಪೂಜೆ ಮಾಡೋದು, ನಾನು ತುಂಬ ರೇರು ಪೂಜೆ ಮಾಡೋದು. ಸೊ ನೋಡಿ, ಪೂಜೆ ಎಲ್ಲ ಮಾಡ್ತಾರೆ ಅವರೇನೆ.
ಯಾವಾಗಲೂ ಅವರೇನೆ ಪೂಜೆ ಮಾಡೋದು ನಮ್ಮ ಮನೇಲಿ.
ನಾನು ಮನೆ ಕ್ಲೀನಿಂಗೆಲ್ಲ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಮಾಡೋಕ್ಕಾಗಲ್ಲ, ಹಾಗಾಗಿ ಅವರೇನೆ ಪೂಜೆ ಮಾಡೋಕ್ಕಾಗೋದು. ಬೇಗನೆ ಸ್ನಾನ ಮಾಡಿಕೊಂಡು ಬೇಗ ಪೂಜೆ ಮಾಡ್ತಾರೆ.
ಈಗ ನನ್ನ ಮಗ ನೋಡಿ ಎಲ್ಲ ಅವರಪ್ಪನ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಕೆಳಗಡೆ. ಒಬ್ಬನೇ ಹತ್ತಿ ಇಳಿಯೋದು ಮಾಡ್ತಾನೆ. ಸೊ ಯಾವುದೇ ಭಯ ಇಲ್ಲ. ಸೊ ಹೋಗ್ತಾನೆ ಅವನೇ, ನಿಧಾನಕ್ಕೆ ಇಳ್ಕೊಂಡು ಹೋಗ್ತಾ ಇರ್ತಾನೆ. ನಾವು ಸ್ವಲ್ಪ ಮೇಲಿರೋದ್ರಿಂದ ಅವರಪ್ಪನ ಜೊತೆಗೆ ಹೋಗ್ತಾ ಇದ್ದಾನೆ. ನೋಡಿ, ಇಬ್ಬರು ಅಂಗಡಿ ಹತ್ರ ಹೋಗಿ ಕೂತ್ಕೋತಾರೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಲಿಕ್ಕೆ. ನೋಡಿ, ನಮ್ಮ ಎದುರುಗಡೆನೇ ಅಂಗಡಿ ಇರೋದು. ಸೊ ಅಲ್ಲೇ ಹೋಗಿ ಇಬ್ಬರು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ ಅವ್ರ ಜೊತೆ. ಇದು ನಾನು ಬೆಳೆಸಿರೋಂಥ ಗಿಡ ಇದು, ಅಂದರೆ ಬಸಳೆ ಸೊಪ್ಪು ಆ ಗಿಡ ಇದು, ಮತ್ತು ಗುಲಾಬಿ ಗಿಡ ಎರಡೂ ಕೂಡ ಇದೆ. ತುಂಬಾ ಬಿಸಿಲು. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಬಟ್ಟೆ ಒಣಗಾಕಕ್ಕೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಅಂತೂ ಸಿಕ್ಕಾಬಟ್ಟೆ ಬಿಸಿಲಿದೆ. 10 ಗಂಟೆ 10:30 ಅದರಲ್ಲೇ ಸಿಕ್ಕಾಬಟ್ಟೆ ಬಿಸಿಲು.
ಎಷ್ಟು ಬಿಸಿಲು ಅಂದರೆ ಯಪ್ಪ, ಹೊರಗಡೆನೂ ಬರೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಮಳೆ ಜಾಸ್ತಿ ಇಲ್ಲದೆ ಇರೋ ಕಾರಣ ಸಿಕ್ಕಾಪಟ್ಟೆ ಬಿಸಿಲು. ಇನ್ನು 10 ಗಂಟೆನಂಗೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಇಲ್ಲಿ. ಬಟ್ಟೆ ಎಲ್ಲ ನೀಟಾಗಿ ಒಣಗಾಕಿ ಕ್ಲಿಪ್ಸ್ ಎಲ್ಲ ಹಾಕಿ ಅದು ಬರೋದ್ರೊಳಗೆ ಸಾಕಾಗೋಯ್ತಪ್ಪ. ಆ ಬಿಸಿಲಲ್ಲಿ ಒಣಗಾಕೋಕ್ಕೂ ಆಗಲ್ಲ ಹೊರಗಡೆ ಹೋಗಿ. ಎಲ್ಲ ಬಟ್ಟೆನೂ ಹಾಕಿ, ನನ್ನ ಮಗಂದಂತೂ ಸಿಕ್ಕಾಪಟ್ಟೆ ಇದೆ ಬಟ್ಟೆಗಳು, ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ನೋಡಿ ಎಷ್ಟು ಬಟ್ಟೆ ಇದೆ ಅಂತ. ನಂದು ಅವ್ರ ಅಪ್ಪಂದು ಕಡಿಮೆ ಬಟ್ಟೆ ಇದ್ದರೆ ಅವನದೇ ಜಾಸ್ತಿ ಬಟ್ಟೆ ಇರುತ್ತೆ. ಡೈಲಿ 2ರಿಂದ 3 ಜೊತೆ ಬಿಚ್ಚಾಕ್ತಾಯಿದ್ರೆ ಇನ್ನೇನಾಗುತ್ತೆ, ಸಿಕ್ಕಾಪಟ್ಟೆ ಬಟ್ಟೆ ಇರುತ್ತೆ ಒಂದು ತೊಳೆಯೋದು. ಸೊ ವಾಷಿಂಗ್ ಮಿಷಿನ್ ಇರೋದ್ರಿಂದ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅವ್ನ ಬಟ್ಟೆ ಉಜ್ಜೋದು. ಸ್ವಲ್ಪನಾದರೂ ಮಿನಿ ವಾಷಿಂಗ್ ಮಿಷಿನ್ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ನನಗೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತಂದಿದ್ದು. ಸೊ ಇಲ್ಲಿವರೆಗೂ ಬಾಳಿಕೆ ಬಂದಿದೆ, ಅದು ಚೆನ್ನಾಗಿ ಕೂಡ ಇದೆ. ಯಾರಾದರೂ ಬೈ ಮಾಡಬೇಕು ಅಂತಿದ್ರೆ ಬೈ ಮಾಡ್ಕೊಳ್ಳಿ. ಕೆಲ್ಸಕ್ಕೆ ಹೋಗುವಂಥವ್ರಿಗಾದರೂ ತುಂಬ ಹೆಲ್ಪ್ ಆಗುತ್ತೆ ಅದು. ಕೆಲಸ ಹೋಗೋರಿಗೆ ಮತ್ತು ಮನೇಲೇ ಇರೋರಿಗೆ, ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇರೋವಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ಟೆ ಉಜ್ಜೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ ಅಂದವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಜಾಸ್ತಿ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ ಅಂದವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಒಂದು 5,000 5.5 ಒಳಗೆಲ್ಲ ಸಿಕ್ಬಿಡುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ ಅದು ವಾಷಿಂಗ್ ಮಿಷಿನು. ಇಲ್ಲಿ ನಮ್ಮ ಪಕ್ಕದ ಮನೆ ಮಗು ಕೂಡ ಬಂದಿದೆ. ನನ್ನ ಮಗಂಗೆ ಆ ಹುಡುಗಿ ಅಂದರೆ ತುಂಬಾ ಇಷ್ಟ, ಆಟ ಆಡೋದಕ್ಕೆಲ್ಲ ಕರ್ಕೋತಾನೆ ನೋಡಿ ಇಲ್ಲಿ. ಇಬ್ಬರು ಕುತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಆಟ ಆಡಿಕೊಂಡು.
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಗಳನ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡೋವಂಥ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ vlog ಸಿಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.